ನಮಸ್ತೆ friends, welcome to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಪ್ರೋತ್ಸಾಹ ಮಾಡಿ. ಈ ದಿನದ ತರಗತಿಯಲ್ಲಿ ನಾನು ನಿಮಗೆ ಗಣಿತದ ಒಂದು ರಚನೆ, ಅದು ಚತುರ್ಭುಜ, ಚತುರ್ಭುಜವನ್ನು ಹೇಗೆ ರಚಿಸೋದು ಎಂಬುದರ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಸ್ತೀನಿ. ಬಾಹುಗಳನ್ನು ಕೊಟ್ಟಾಗ ಯಾವ ರೀತಿ ಚತುರ್ಭುಜವನ್ನು ರಚಿಸಬೇಕು ಎಂಬತಕ್ಕಂಥದ್ದಾಗಿದೆ. AB is equal to 5 centimeter, BC is equal to 7 centimeter, AC is equal to 6 centimeter, CD is equal to 4 centimeter. ಮತ್ತು DA is equal to 5 centimeter. ಇರುವಂತೆ ಒಂದು ಚತುರ್ಭುಜವನ್ನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಕೋನವನ್ನು ಕೊಟ್ಟಾಗ ಯಾವ ರೀತಿ ಚತುರ್ಭುಜವನ್ನು ರಚಿಸೋದು ಎಂಬುದನ್ನು ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಕೋನ ಕೊಟ್ಟಿಲ್ಲ, ಬರೀ ಬಾಹುಗಳನ್ನು ಕೊಟ್ಟಿದ್ದಾರೆ. ಬಾಹುವನ್ನು ಕೊಟ್ಟಾಗ ಯಾವ ರೀತಿ ಚತುರ್ಭುಜವನ್ನು ರಚಿಸಬೇಕು ಎಂಬುದನ್ನು ನೋಡೋಣ. ಮೊದಲಿಗೆ ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳೋಣ. Given AB is equal to 5 centimeter, BC is equal to 6 7 centimeter, AC is equal to 6 centimeter, CD is equal to 4 centimeter. ಇನ್ನೊಂದು ಬಾಹು DA is equal to 5 centimeter. ಇದನ್ನು ರಚಿಸೋದಕ್ಕೆ ನಮಗೆ ಏನು ಬೇಕಾಗುತ್ತೆ ಅಂದರೆ ಒಂದು ಸ್ಕೇಲು ಮತ್ತು ಕೈವಾರ ಬೇಕಾಗುತ್ತೆ. ಮೊದಲಿಗೆ ನಾವು ಸ್ಕೇಲ್ ತಗೊಂಡು AB is equal to 5 centimeter ಅದನ್ನು ಪಾದ ಎಂದು ಗುರುತಿಸ್ಕೊಳ್ಳೋಣ. ಒಂದು ತುದಿಯನ್ನು ಎ, ಮತ್ತೊಂದು ತುದಿ ಬಿ, 5 ಸೆಂಟಿಮೀಟರ್ ಅಂತ ಮಾರ್ಕ್ ಮಾಡ್ಕೊಳ್ಳೋಣ. ನಂತರ ಕೈವಾರವನ್ನು ತೆಗೆದುಕೊಂಡು 7 ಸೆಂಟಿಮೀಟರ್ನ ಗುರುತು ಮಾಡ್ಕೊಳ್ಳೋಣ. 0ಯಿಂದ 7ನ್ನು ಗುರುತು ಮಾಡಿಕೊಂಡು ಬಿ ಬಿಂದು ಗೊತ್ತಿದೆ, ಬಿನಲ್ಲಿ ಇಟ್ಟು ಕತ್ತರಿಸಬೇಕು. ನಂತರ AC ಗೊತ್ತಿದೆ, AC ಅದು ಕರ್ಣ ಆಗಿರುತ್ತೆ. AC Karna ಎಷ್ಟು ಕೊಟ್ಟಿದ್ದಾರೆ? 6 ಸೆಂಟಿಮೀಟರ್. 0ಯಿಂದ 6 ಸೆಂಟಿಮೀಟರನ್ನು ಗುರುತು ಮಾಡಿಕೊಂಡು ಎ ಬಿಂದುವಿನಲ್ಲಿ ಇಟ್ಟು ಬಿ ಬಿಂದುವಿನಿಂದ ಕತ್ತರಿಸಿದ್ದನ್ನು ಅರ್ಧಿಸಬೇಕು. ಆಗ ನಮಗೆ ಒಂದು ಬಿಂದು ಸಿಗುತ್ತೆ. ನಂತರ ಬಿಯಿಂದ ಬಿಂದುವನ್ನು ಸೇರಿಸಿ ಮತ್ತು ಎ ಬಿಂದುವಿನಿಂದ ಸಿ ಅಂತ ಗುರುತಿಸ್ಕೊಳ್ಳೋಣ. ಮತ್ತು ಸಿ ಬಿಂದುವನ್ನು ಎ ಬಿಂದುವಿನೊಂದಿಗೆ ಸೇರಿಸುವುದು. ಇದು ನಮಗೆ 6 ಸೆಂಟಿಮೀಟರ್ ಅಂತ ಇದೆ. ಅದನ್ನು ನಾವು 6 ಸೆಂಟಿಮೀಟರ್ ಅಂತ ಗುರುತು ಮಾಡ್ಕೊಳ್ಳೋಣ. CB ಬಿಂದು ಎಷ್ಟಿದೆ? 7 ಸೆಂಟಿಮೀಟರ್ ಇದೆ. 7 ಸೆಂಟಿಮೀಟರ್ ಅಂತ ಗುರುತಿಸ್ಕೊಳ್ಳೋಣ. ನಂತರ ಸಿ ಬಿಂದು ಗೊತ್ತಿದೆ, ಇದು ಒಂದು ತ್ರಿಭುಜಾಕೃತಿ ಆಯಿತು. ಆದರೆ ನಮ್ಗೆ ಬೇಕಾಗಿರೋದೇನು? ಚತುರ್ಭುಜ. ಸೊ ಚತುರ್ಭುಜವನ್ನು ರಚಿಸಬೇಕಾಗಿರೋದ್ರಿಂದ ಇನ್ನು ಎರಡು ಬಾಹುಗಳನ್ನು ಕೊಟ್ಟಿದ್ದಾರೆ. ಸಿ ಬಿಂದು ಗೊತ್ತಿದೆ, ಡಿ ಬಿಂದು ಗೊತ್ತಿಲ್ಲ. CD ಬಾಹು ಎಷ್ಟು ಕೊಟ್ಟಿದ್ದಾರೆ? 4 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಅದನ್ನು ನಾವು 4 ಸೆಂಟಿಮೀಟರ್ ಗುರುತಿಸ್ಕೊಂಡು 0ಯಿಂದ 4 ಸೆಂಟಿಮೀಟರನ್ನು ಗುರುತಿಸಿ ಅಳತೆ ಮಾಡಿಕೊಂಡು ಸಿ ಬಿಂದುವಿನಿಂದ ಇಟ್ಟು ಕತ್ತರಿಸಬೇಕು. ನಂತರ ನಮಗೆ ಮತ್ತೊಂದು ಬಾಹು ಕೊಟ್ಟಿದ್ದಾರೆ, ಅದು 4 ಬಾಹುಗಳು ಸಿಯಿಂದ ಇಟ್ಟು ಈ ಕಡೆ ಇಟ್ಟರೆ ನಮಗೆ ಸಿಗೋದಿಲ್ಲ. A B C D. ಹಾಗಾಗಿ ನಾವು ಎಡಭಾಗಕ್ಕೆ, ಸಿ ಬಿಂದುವಿನ ಎಡಭಾಗಕ್ಕೆ ಇಟ್ಟು ಕತ್ತರಿಸಬೇಕು, ಸಿ ಬಿಂದುವಿನ ಬಲಭಾಗಕ್ಕೆ ಇಟ್ಟು ಕತ್ತರಿಸಬಾರದು. ಮತ್ತು DA ಬಾಹು ನಮಗೆ 5.5 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ನಾವು 0ಯಿಂದ 5.5 ಅಂದರೆ 6 ಮತ್ತು 5ರ ನಡುವೆ 5.5ನ್ನು ಗುರುತಿಸ್ಕೊಂಡು ಎ ಬಿಂದುವಿನಲ್ಲಿಟ್ಟು ಅರ್ಧಿಸಿದ್ರೆ ನಮಗೆ ಮತ್ತೊಂದು ಬಿಂದು ಉಂಟಾಗುತ್ತೆ. ಅದು ನಮಗೆ ಡಿ ಬಿಂದು ಆಗಿರುತ್ತೆ. ನಂತರ ಅದನ್ನು ಎ ಡಿ ಬಿಂದು ಮತ್ತು DC ಬಾಹು ಎಂದು ನಾವು ಸೇರಿಸ್ಬೇಕಾಗುತ್ತೆ. ಸ್ವಲ್ಪ ಉದ್ದನೇ ಹೇಳ್ಕೋಬೇಕು. ಬಂದಿರತಕ್ಕಂಥ ಗೆರೆಗಳನ್ನು ನಾವೇನು ಮಾಡಬಾರ್ದು, ಎರಡೆರಡು ಬಾರಿ ಎಳೆಯೋಕ್ಕೆ ಹೋಗಬಾರ್ದು. ನಮಗೆ ಸಿಕ್ಕಿರ್ತಕ್ಕಂಥದ್ದು ನಾಲ್ಕನೇ ಬಾಹು ಯಾವುದು? ನಾಲ್ಕನೇ ಬಿಂದು ಡಿ. ಅದನ್ನು ಡಿ ಅಂತ ಗುರುತಿಸೋಣ. ABCD ನಾಲ್ಕು ಬಾಹುಗಳು ಸಿಕ್ತು. ನಾವು ಅದನ್ನು DC ಎಷ್ಟು ಕೊಟ್ಟಿದ್ದಾರೆ? 4 ಸೆಂಟಿಮೀಟರ್ ಎಂದು ಗುರುತಿಸೋಣ. DA ಎಷ್ಟು ಕೊಟ್ಟಿದ್ದಾರೆ? 5.5 ಸೆಂಟಿಮೀಟರ್. ಈ ರೀತಿಯಾಗಿ ನಾವು ಒಂದು ಚತುರ್ಭುಜವನ್ನು ರಚಿಸೋಣ. ಕರ್ಣವನ್ನು ಕೊಟ್ಟಾಗ ನಿಮಗೆಲ್ಲ ಹೇಗೆ ರಚಿಸೋದು ಒಂದು ಕರ್ಣವನ್ನು ಕೊಟ್ಟಾಗ ಅಂತ ತಿಳಿದಿದೆ ಅಂತ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.